ಚಿಕ್ಕಮಗಳೂರು ನಗರದ ರುಕ್ಮಿಣಿಯಮ್ಮ ಹೆರಿಗೆ ಆಸ್ಪತ್ರೆ ಆವರಣದಲ್ಲಿ ಮರವೊಂದು ಅಪಾಯಕ್ಕೆ ಆಹ್ವಾನ ನೀಡುತ್ತಿದೆ. ಕಳೆದ ಕೆಲ ದಿನಗಳಿಂದ ಸುರಿಯುತ್ತಿರುವ ಬಿರುಗಾಳಿ ಸಹಿತ ಧಾರಾಕಾರ ಮಳೆಗೆ ಮರ ಸಂಪೂರ್ಣ ಸೀಳಿಕೊಂಡಿದ್ದು, ಒಂದು ಭಾಗವನ್ನ ತೆರವು ಮಾಡಿದ್ದಾರೆ. ಆದರೆ ಇನ್ನೊಂದು ಭಾಗವನ್ನ ಹಾಗೆ ಬಿಟ್ಟಿದ್ದು, ಮರದ ರೆಂಬೆ ಕೊಂಬೆಗಳು ನೆಲಕ್ಕೆ ತಾಗುತ್ತಿದ್ದು, ಇದು ಯಾವಾಗ ಬೀಳುತ್ತದೆಯೋ ಎಂಬ ಆತಂಕ ಶುರುವಾಗಿದೆ. ಈ ಬಗ್ಗೆ ಸಾರ್ವಜನಿಕರಿಂದ ಸಾಕಷ್ಟು ದೂರುಗಳು ಬಂದರೂ ಕೂಡ ಅರಣ್ಯ ಇಲಾಖೆ ಇದರ ಬಗ್ಗೆ ಗಮನ ಹರಿಸದೆ ನಿರ್ಲಕ್ಷ್ಯ ತೋರುತ್ತಿರುವುದು ದುರಂತ. ಪ್ರತಿನಿತ್ಯ ಈ ಆಸ್ಪತ್ರೆಗೆ ಬಾಣಂತಿಯರನ್ನ ನೋಡಲು ಅವರ ಸಂಬಂಧಿಕರು ಬಂದು ವಿಶ್ರಾಂತಿಗಾಗಿ ಈ ಮರದ ಅಡಿ ಇರುವ ಚೇರ್ಗಳಲ್ಲಿ ಕುಳಿತುಕೊಳ್ಳುತ್ತಾರೆ. ಅಪ್ಪಿತಪ್ಪಿ ಮರ ಏನಾದರೂ ಬಿದ್ದರೆ ಈ ಸ್ಥಳದಲ್ಲಿ ಕುಳಿತಿರುವವರೆಲ್ಲರಿಗೂ ಕೂಡ ಅಪಾಯ ಕಟ್ಟಿಟ್ಟ ಬುತ್ತಿ. ಆದ್ದರಿಂದ ಅರಣ್ಯ ಇಲಾಖೆ ಈ ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ ಅಪಾಯದ ಸ್ಥಿತಿಯಲ್ಲಿರುವ ಈ ಮರವನ್ನ ತೆರವುಗೊಳಿಸಬೇಕು ಎಂದು ಸ್ಥಳೀಯರು ಮನವಿ ಮಾಡಿದ್ದಾರೆ.
ಏನು ರುಕ್ಮಿಣಮ್ಮ ಮಹಿಳಾ ಹಾಸ್ಪಿಟಲ್ನಲ್ಲಿ ಈಗಾಗಲೇ 2 ದಿವಸದಿಂದ ಈ ಮರ ಈಗ ಏನು ಗಾಳಿ ಮಳೆಗೆ ಪೂರ್ತಿ ಸೀಳ್ಬಿಟ್ಟು 95% ಈ ಮರ ಈಗಾಗಲೇ ಮುರಿದಿದೆ. ಈಗಾಗಲೇ DF ಗಮನಕ್ಕೂ ಕೂಡ ನಾನೇ ಫೋನ್ ಮಾಡಿ ಬೆಳಗ್ಗೆ ಅದನ್ನು ವಾಟ್ಸಪ್ಗೆ ಹಾಕಿದ್ರು ಕೂಡ ಅರಣ್ಯ ಇಲಾಖೆಯವರು ಯಾವುದೇ ಕ್ರಮವನ್ನು ತಗೊಂಡಿಲ್ಲ. ಇಲ್ಲಿ ತುಂಬ ಮಕ್ಕಳ ತಾಯಂದಿರೇ ಜಾಸ್ತಿ ಇಲ್ಲಿ ಇರೋದ್ರಿಂದ ಇಲ್ಲಿ ಸಾರ್ವಜನಿಕರಿಗೆ ಮತ್ತು ಮಕ್ಕಳು ಅಡ್ಮಿಟ್ ಆಗಿರೋರೆಲ್ಲ ತುಂಬ ಜನ ಇದ್ದಾರೆ. ಏನಾದರೂ ಆಕಸ್ಮಿಕವಾಗಿ ಆ ಮರ ಏನಾದ್ರು ಮೇಲೆ ಬಿದ್ದರೆ ಜನಗಳಿಗೆ ಪ್ರಾಬ್ಲಮ್ ಆಗೋಕ್ಕಿಂತ ಮುಂಚೆಗೆ ಅರಣ್ಯ ಇಲಾಖೆ ಎಚ್ಚರಿದ್ದು ಈ ಮರನ ಈಗಲೇ ಕೂಡ ಅವ್ರು ತೆಗಿಬೇಕಂತೇಳಿ ನಾವು ಭೂಮಿಕಾ ಟಿವಿ ಮುಖಾಂತರ ಕೇಳ್ತೀವಿ.
ಹೆರಿಗೆ ಹಾಸ್ಪಿಟ್ಲ್ ಇದು. ಎಲ್ಲ ಮಕ್ಕಳು ತಾಯಿ ಅಂದ್ರೆ ಎಲ್ಲ ಇಲ್ಲಿ ಕೂತಿರ್ತಾರೆ. ಹಾಗೂ ಇವ್ರು ಕಡಿಯುವಾಗ ಇದು ಏನಿದೆ ಅಂತ ನೋಡಿಲ್ಲ, ಅರ್ಧಂಬರ್ಧ ಕಡ್ದು ಈ ಥರ ಮಾಡಿದ್ದಾರೆ. ಇದು ಏನಾದರೂ ಅನಾಹುತ ಆದರೆ ಯಾರ ಕಾರಣ? ಇದು 2 ದಿವಸದಿಂದ ಹೇಳ್ತಾ ಇದ್ರು, ಯಾರೂ ಅದನ್ನ ಕಿವಿಯಲ್ಲಿ ಹಾಕ್ಕೊಳ್ತಾ ಇಲ್ಲ. ಅರಣ್ಯ ಇದಕ್ಕೂ ಫೋನ್ ಮಾಡಿದ್ರು ಏನು ಇದಕ್ಕೆ ಆನ್ಸರ್ ಕೊಡ್ತಾ ಇಲ್ಲ. ಇದನ್ನು ದಯವಿಟ್ಟು ಭಾಳ ಜನಕ್ಕೆ ಏನಾದರೂ ಅಪಾಯ ಆದರೆ ಏನು ಮಾಡೋದು ಕಾರಣ? ಇದು ಬಗ್ಗೆ ನೀವೇನಿದೆ ಬಗೆಹರಿಸಿ.
ರುಕ್ಮಿಣಿ ಅಮ್ಮ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಆವರಣದಲ್ಲಿ ಈ ಒಂದು ಶಿಥಿಲಾವಸ್ಥೆಯಲ್ಲಿರುವ ಮರವನ್ನು ಇಲ್ಲಿ ಸಂಬಂಧಪಟ್ಟ ಜಿಲ್ಲಾ ಸರ್ಜನ್ರವರು ಗಮನ ಹರಿಸಿ ಮುಂದೆ ಮಕ್ಕಳು ಮತ್ತು ಇಲ್ಲಿ ರೋಗಿಗಳು, ವೃದ್ಧರು ಇರ್ತಾರೆ, ಅವರಿಗಾಗೋ ಅನಾಹುತವನ್ನು ತಪ್ಪಿಸೋಕ್ಕೆ ಏನು ಪ್ರಯತ್ನ ಪಡಬೇಕು ಅದನ್ನು ಮಾಡಬೇಕು. ಹಾಗೆ ಈ ಮರವನ್ನು ತೆರವುಗೊಳಿಸಬೇಕು ಏನೋ ಬಂದು ನೋಡಿ ಅದನ್ನು ಸೂಕ್ತ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕು ಅಂತ ಭೂಮಿಕಾ ಟಿವಿ ಮುಖೇನ ಅವ್ರಿಗೆ ಕೇಳ್ಕೊತೀನಿ. ಹಾಗೆ ಇಲ್ಲಿ ಭಾಳ ಹಳ್ಳಿಗಾಡಿನ ಮಕ್ಕಳು, ವೃದ್ಧರು, ಆಮೇಲೆ ರೋಗಿಗಳು ದಿನನಿತ್ಯ ಹೆಚ್ಚಾಗಿ ಬರೋದ್ರಿಂದ, ಹಾಗೆ ಮಳೆ ಮತ್ತು ಗಾಳಿ ಅಧಿಕವಾಗಿ ಆಗ್ತಿರೋದ್ರಿಂದ ಈ ಮರ ಸದ್ಯದಲ್ಲೇ ಬೀಳುವ ಸ್ಥಿತಿಯಲ್ಲಿ ಕಾಣ್ತಾ ಇದೆ. ಇಲ್ಲೆಲ್ಲ ಸಾರ್ವಜನಿಕರು ನೋಡ್ತಾ ಇದ್ದಾರೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಮುಂದೆ ಆಗುವ ಅನಾಹುತವನ್ನು ತಪ್ಪಿಸ್ಬೇಕು ಅಂದರೆ ಇದನ್ನು ತೆರವುಗೊಳಿಸ್ಬೇಕು. ಇಲ್ಲ ಅಂದರೆ ಅವರೇ ಅನಾಹುತಕ್ಕೆ ಕಾರಣ ಮಾಡಿಕೊಟ್ಟಂಗೆ ಆಗುತ್ತೆ. ಇದರಿಂದ ಜಿಲ್ಲಾಡಳಿತಕ್ಕೆ ಕೆಟ್ಟ ಹೆಸರು ಬರುವ ಸಂಭವ ಅಧಿಕ ಇದೆ. ಹಾಗಾಗಿ ಬೇಗನೆ ಸೂಕ್ತ ರೀತಿಯ ಕ್ರಮ ತೆಗೆದುಕೊಳ್ಳಬೇಕು ಅಂತ ಕೇಳ್ಕೊತಾ ಇದ್ದೇನೆ.
ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಕಬ್ಬಿಗೆರೆ ಮೋಹನ್, ಸವಿತಾ ಸಮಾಜದ ಜೆ ಸತ್ಯನಾರಾಯಣ್, ಮೆಡಿಕಲ್ ರಾಜೇಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.